ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಹನುಮಂತನ ಮಂತ್ರ ಅಥವಾ ಹನುಮಂತನ ವಶ್ಯ ಅಂತ ಅಂದ್ಬಿಟ್ಟು. ಈ ಹನುಮಂತನ ವಶ್ಯ ಅಥವಾ ಹನುಮಂತನ ಮಂತ್ರ ಇದಕ್ಕೇನು ಹೇಳ್ತೀವಿ, ನಮಗೆ ಕಷ್ಟಗಳು ಬಂದಾಗ ಮುಂದೆ ಏನು ದಿಕ್ಕು ತೋರದೆ ಮುಂದಕ್ಕೆ ಏನು ಮಾಡಬೇಕು ಅಂತ ನಾವು ದಿಕ್ಕು ತೋಚಿರ ಕುತ್ಕೊಳ್ತೀವಿ ಅಂತ ನೋಡಿ. ಆ ರೀತಿ ಆದಾಗ ಈ ಹನುಮನ ನೀವು ಪ್ರಾರ್ಥನೆ ಮಾಡಿ, ಮತ್ತು ಆ ಹನುಮನ ಒಂದು ಕೆಲವು ವಿಶೇಷವಾದ ಪೂಜೆ ಇದೆ, ಏನು ಜಾಸ್ತಿ ದೊಡ್ಡದಾಗಿ ಖರ್ಚು ಮಾಡುವಂಥದ್ದಿಲ್ಲ. ಆ ರೀತಿ ಮಾಡಿದಾಗ ಆ ಹನುಮ ನಿಮಗೆ ಮುಂದೆ ನಿಮ್ಮ ಜೀವನದಲ್ಲಿ ಆಗುವಂಥದ್ದನ್ನ ಹೇಳುವಂಥ ಒಂದು ಹನುಮ. ಇದು ಭಾಳ ದಿವಸದ್ದು ಏನು ಬರಲ್ಲ, ಒಂದು ಹನ್ನೊಂದು ದಿನಗಳವರೆಗೆ ನೀವು ಒಂದು ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೂ ಒಂದು ಮಂತ್ರ ಕೂಡ ಬರುತ್ತೆ. ಈ ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ಮುಂದಕ್ಕೆ ನಾನು ವಿಡಿಯೋದಲ್ಲಿ ಪ್ರತಿಯೊಂದು ಕೂಡ ನಿಮಗೆ ಹೇಳ್ತೀನಿ. ಈ ಇದು ಒಂದು ನಿಮಗೆ ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ಏನೇ ಆಗಬೇಕಾದ್ರೂ ಈ ಒಂದು ವೃತ ಮಾಡೋದ್ರಿಂದ, ಇದು ಒಂದು ವೃತ ಅಂತಲೇ ಹೇಳಬೇಕು, ಹನುಮನ ವೃತ ಅಂತಲೇ ಹೇಳಬೇಕಾಗುತ್ತೆ. ಇದನ್ನು ಮಾಡಿದಾಗ ಮುಂದಿನ ಒಂದು ಜೀವನ ನಿಮ್ಗೆ ಏನಾಗಬೇಕು, ಏನು ನಡಿಬೇಕು, ಏನಾಗುತ್ತೆ, ಏನಾಗ್ಬೋದು ನೀವು ಅನ್ನೋದನ್ನ ತಿಳಿಸೋವಂಥ ಈ ಒಂದು ಹನುಮಂತನ ಒಂದು ಮಂತ್ರ ಅಂತ ಹೇಳ್ಬೋದು. ಇದಕ್ಕೆ ಇದಕ್ಕೆ ಬೇಕಾಗಿರೋವಂಥದ್ದು ಏನು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥದ್ದು ಈ ಕೆಂಪು ಚಂದನ ಅಂತ ಬರುತ್ತೆ. ಈ ಗಂಧ ಹೆಂಗೆ ಬರುತ್ತೋ ಅದೇ ರೀತಿ ಕೆಂಪು ಚಂದನ ಅಂತ ಬರುತ್ತೆ. ಆ ಕೆಂಪು ಚಂದನನ ಚಂದನದಲ್ಲಿ ಒಂದು ಹನುಮಂತನ ಒಂದು ವಿಗ್ರಹ ಆದರೂ ತಗೋಬೋದು. ನಿಮ್ಮ ಮರ ಏನಾದರೂ ಇದ್ದು ಅದರೊಳಗೆ ಏನಾದರೂ ಇತ್ತು ಅಂದರೆ ಅದರಲ್ಲಿ ಒಂದು ವಿಗ್ರಹ ಮಾಡಿಸಿಕ್ಬೋದು. ಇಲ್ಲ ನಿಮಗೆಲ್ಲ ರೆಡಿಯಾಗಿ ಸಿಗುತ್ತೆ ಅನ್ನೋದಿದ್ರೆ ಹನುಮಂತನ ಆ ಥರ ವಿಗ್ರಹ ಕೂಡ ಖರೀದಿಸಿ ನೀವು ಒಂದು ಅದನ್ನು ಕೊಂಡ್ಕೊಂಡು ಬಂದು ಇಟ್ಕೋಬೋದು. ಅದನ್ನು ಅಲ್ಲಿಂದ ತಂದ ಮೇಲೆ ಇದಕ್ಕೆ ಒಳ್ಳೆ ಒಂದು ನೈವೇದ್ಯ ಒಂದು ಶುದ್ಧ ಮಾಡಬೇಕು. ಮೊದಲು ಆ ವಿಗ್ರಹ ಏನು ತಂದಿರ್ತೀರಾ ಆ ವಿಗ್ರಹನ ನೀವು ಶುದ್ಧ ಮಾಡ್ಕೋಬೇಕು. ಶುದ್ಧ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ನಿಮಗೆ ಗೊತ್ತಿದ್ರೆ ಅದನ್ನು ಮಾಡ್ಕೊಳ್ಳಿ, ಗೊತ್ತಿಲ್ಲ ಅಂದರೆ ಯಾರನ್ನಾರು ಕರೆಸಿ ಇದು ಗೊತ್ತಿರೋರಿಂದ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಬೇಕು. ಯಾಕೆಂದರೆ ಸುಮ್ಮನೆ ತಂದು ಎಲ್ಲ ದೇವ್ರುಗಳು ಮಾಡ್ದಂಗೆ ಮಾಡಿದ್ರೆ ಇಲ್ಲಿ ಫಲ ನಿಮಗೆ ಸಿಕ್ಕಲ್ಲ. ಗೊತ್ತಿರೋರಿಂದ ಅಥವಾ ನಿಮಗೆ ಗೊತ್ತಿದ್ರೆ ಇದ್ರ ಬಗ್ಗೆ ಏನಾದರೂ ಎಲ್ಲ ಗೊತ್ತಿದೆ ಅಂದರೆ ನೀವು ಕೂಡ ಅದೇ ರೀತಿ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ಕೋಬಹುದು. ಇದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ರಾತ್ರಿ ಅಂದರೆ ರಾತ್ರಿಲೇ ಇದಕ್ಕೆ ಪೂಜೆ ಇರೋದು. ಈ ರಾತ್ರಿ ಸಮಯದಲ್ಲಿ ಈ ಪ್ರತಿಮೆಗೆ ನೀವು ಅಂದರೆ ಏನು ಈ ಚಂದನದ ಒಂದು ಪ್ರತಿಮೆ ಮಾಡಿಸಿರ್ತೀರಲ್ವ, ಅದಕ್ಕೆ ಕುಂಕುಮವನ್ನು ಚೆನ್ನಾಗಿ ಲೇಪನ ಮಾಡಬೇಕು. ಇದಕ್ಕೆ ಬೇಕಾಗಿರುವಂಥದ್ದು ನೈವೇದ್ಯ ಬೆಲ್ಲ, ಬೆಲ್ಲದ ನೈವೇದ್ಯ.
ಇಟ್ಟು ಇದಕ್ಕೆ ಪೂಜೆ ಮಾಡಬೇಕು. ಈ ಪೂಜೆ ಯಾರು ಮಾಡ್ತಾ ಇದ್ದೀರಾ, ಈ ವೃತವನ್ನ, ಈ ಆಂಜನೇಯನ ಅಥವಾ ಹನುಮಂತನ ವ್ರತ ಯಾರು ಮಾಡ್ತಾ ಇದ್ದೀರಾ ಅವರು ಬ್ರಹ್ಮಚರ್ಯ ವ್ರತನ ಪಾಲಿಸ್ಬೇಕು, ಸ್ನಾನ ಮಾಡಬೇಕು. ಈ ಒಂದು ನಮ್ಮ ಏನು ಹೇಳ್ತೀವಿ ಅಂತರಂಗ ಬಹಿರಂಗಗಳು ಅಂತ ಏನು ಹೇಳ್ತೀವಿ ಅದನ್ನ ಮೊದಲು ಶುದ್ಧ ಮಾಡ್ಕೋಬೇಕು. ಅಂದರೆ ದೇಹ ಮಾತ್ರ ಶುದ್ಧಿ ಆದ್ರೆ ಆಗಲ್ಲ, ನಿಮ್ಮ ಅಂತರಂಗ ಬಹಿರಂಗಗಳು ಕೂಡ ಶುದ್ಧ ಆಗಬೇಕು. ಆ ರೀತಿ ಮಾಡಿಕೊಂಡು ಯಾವುದೇ ಕೆಟ್ಟ ಒಂದು ಯೋಚನೆ ಆಗಲಿ, ಕೆಟ್ಟದೊಂದು ಮನಸ್ಥಿತಿ ಆಗಲಿ ಆ ಸಮಯದಲ್ಲಿ ನಿಮಗಿರಬಾರ್ದು. ಯಾಕೆಂದರೆ ಹನುಮಾನೇ ಬ್ರಹ್ಮಚಾರಿ ಅಂಥದ್ರಲ್ಲಿ ನೀವು ಅವನ ಒಂದು ಪೂಜೆ ಮಾಡೋರು, ಅವನ ಭಕ್ತಾದಿಗಳು ಹೇಗಿರ್ಬೇಕು ಅಂದರೆ ಅವನ ರೀತಿನೇ ಇರಬೇಕು. ಮತ್ತು ನೀವು ಧರಿಸುವಂಥ ಒಂದು ವಸ್ತ್ರ ಏನಿರುತ್ತೆ ಅದು ಕೂಡ ಒಂದು ಕೆಂಪು ಬಣ್ಣದಲ್ಲಿ, ಕೆಂಪು ಬಣ್ಣ ಅಂತಂದರೆ ಆಂಜನೇಯನ ಬಣ್ಣ ಅಂತ ಹೇಳ್ಬೋದು. ಅದರಲ್ಲಿ ಇನ್ನೂ ಒಂದು ರೀತಿ ಬರುತ್ತೆ, ವಸ್ತ್ರ ಬರುತ್ತೆ, ಅದು ಅದು ಒಂದು ಆ ಕೆಂಪು ಅಲ್ಲ, ಒಂಥರ ಗುಬ್ರ ಗುಲಾಬಿ ಕಲರ್ ಕೂಡ ಬರುತ್ತೆ. ಅದನ್ನ ಅವಾಗ ಎಲ್ಲ ವಸ್ತ್ರ ಅಂತ ಉಟ್ಕೊಳ್ತಾ ಇದ್ರು, ಆ ರೀತಿ ಇದು ಉಟ್ಕೋಬೋದು. ಇದನ್ನ ನೀವು ಪೂಜೆ ಮಾಡ್ಬೇಕಾದ್ರೆ ಈ ಈ ಒಂದು ಕೂತ್ಕೊಳ್ಬೇಕಾದ್ರೆ ನೀವೇನು ಆಸನ ಹಾಕೊಂಡು ಕೂತ್ಕೊಳ್ತೀರಲ್ಲ, ಅದಕ್ಕೂ ಕೂಡ ಕೆಂಪು ಬಣ್ಣನೇ ಹಾಕಿರ್ಬೇಕು. ಅಂತ ಒಂದು ಬಟ್ಟೆ, ಕೆಂಪು ವಸ್ತ್ರ ಬಟ್ಟೆನೇ ನೀವು ಧರಿಸೋದು, ಅದೇ ಬಟ್ಟೆ ಕುತ್ಕೊಳ್ಳೋ ಅಂಥ ಆಸನ ಕೂಡ ಒಂದು ಆ ಬಟ್ಟೆ ಅದ್ರ ಮೇಲೆ ಒಂದು ಮಣೆ ಹಾಕಿ ಅದ್ರ ಮೇಲೆ ಆ ಒಂದು ಬಟ್ಟೆ ಹಾಕೋಬೇಕು. ಈ ಕೂತ್ಕೊಳ್ಳೋ ಅಂಥ ಕಡೆ ಏನಿದೆ ಅಂತಂದರೆ, ನೀವು ನಿಮ್ಮ ಮುಖ ದಕ್ಷಿಣದ ಕಡೆಗೆ ಮುಖ ಇಟ್ಟು ಕೂತ್ಕೊಂಡಿರ್ಬೇಕು ನೀವು. ಇದಕ್ಕೆಲ್ಲ ಮೊದಲೇ ಹೇಳ್ದಂಗೆ ಬೆಲ್ಲನ ನೈವೇದ್ಯ ಮಾಡಿ ಇಡಬೇಕು. ಎರಡು ಗಂಟೆಗಳ ಕಾಲ ನೀವು ಅಲ್ಲೇ ಅದನ್ನ ಇರಕ್ಕೆ ಬಿಡಬೇಕು. ಅಂದರೆ ಪೂಜೆ ಮಾಡಿಕೊಂಡು ಒಂದು ಅಷ್ಟವರು ಅಲ್ಲೇ ಇರಬೇಕಾಗುತ್ತೆ, ನೀವು ಅಲ್ಲೇ ಇರಬೇಕಾಗುತ್ತೆ. ಮತ್ತು ಅದನ್ನು ಒಂದೆರಡು ಗಂಟೆಗಳ ಕಾಲ ಆ ಒಂದು ನೈವೇದ್ಯ ಏನಿಟ್ಟಿದ್ದೀರಾ ಇದು ಅಲ್ಲೇ ಇಡಬೇಕಾಗುತ್ತೆ. ಒಂದೆರಡು ಗಂಟೆಗಳ ಕಾಲ ಆದರೂ ಅದಿರಬೇಕು. ಪೂಜೆ ಮಾಡಿದ ತಕ್ಷಣ ತೆಗೆದುಬಿಡಬಾರ್ದು. ಇದೇ ರೀತಿ ಪ್ರತಿದಿನ ನೀವು ಇದನ್ನು ಪೂಜೆ ಮಾಡ್ತಾ ಈ ಮಂತ್ರವನ್ನು ಹನ್ನೊಂದು ಸಾವಿರ ಸಲ ಜಪ ಮಾಡಬೇಕು. ಇದನ್ನು ಹನ್ನೆರಡು ಹನ್ನೊಂದು ಸಾವಿರ ಸಲ ಜಪ ಮಾಡಬೇಕಾಗುತ್ತೆ. ಇದು ಇಪ್ಪತ್ನಾಲ್ಕು ಗಂಟೆಗಳು ಅಂದರೆ ಒಂದು ದಿನದ ಕಳೆದ ಬಳಿಕ ಆ ಏನು ಆ ಬೆಲ್ಲದ ನೈವೇದ್ಯ ಮಾಡಿಟ್ರಲ್ವ ಅದನ್ನು ತೆಗಿಬೇಕು. ತೆಗೆದು ಮತ್ತೆ ಹೊಸದಾಗಿ ಇಡಬೇಕು. ತೆಗೆದು ಹಿಟ್ಟು ಬೇರೆ ಕಡೆ ಇಟ್ಟು ಅದನ್ನು ಮತ್ತೆ ಹೊಸದಾಗಿ ಮತ್ತೆ ಬೆಲ್ಲದ ನೈವೇದ್ಯ ಮಾಡಬೇಕು. ಇದೇ ರೀತಿ ಆವತ್ತಿನ ದಿನ ಮುಗಿದ ಮೇಲೆ ಆ ಒಂದು ಬೆಲ್ಲ ಅದನ್ನು ಏನು ಅದು ಪೂಜೆಗೆ ಅಂತ ಇಟ್ಟಿರ್ತೀರಲ್ವ ಆ ಬೆಲ್ಲನ ನೈವೇದ್ಯಕ್ಕೆ ಇಟ್ಟಿರುವಂಥ ಬೆಲ್ಲನ ಯಾರಾದರೂ ಬಡ ಮಕ್ಕಳಿಗೆ, ಬಡವರಿಗೆ ಹಂಚ್ಬೋದು. ಇದನ್ನ ಮಕ್ಕಳಿಗೆ ಅಂತಲ್ಲ, ಯಾರಿಗಾದ್ರೂ ಬಡವರಿಗೆ ಒಂದು ಹಂಚ್ಬೋದು. ಮತ್ತು ನೀವು ಪೂಜೆ ಮಾಡುವಂಥ ಸ್ಥಳ ಒಂದು ನಿರ್ಜನವಾಗಿರಬೇಕು. ಅಂದರೆ ಯಾವುದೇ ಒಂದು ಅಲ್ಲಿ ನಿಮಗೆ ಬೇರೆ ಯಾವುದೇ ಅಲ್ಲಿ ಡಿಸ್ಟರ್ಬೆನ್ಸ್ ಇರಬಾರ್ದು, ನಿಮಗೆ ತೊಂದರೆಗಳು ಆಗಬಾರ್ದು. ಬೇರೆ ಅಲ್ಲಿ ಯಾವುದು ಒಂದು ಜಾಗದಲ್ಲಿ ಅದರಿಂದ ನಿಮಗೆ ತೊಂದರೆ ಆಗಬಾರ್ದು, ನಿರ್ಜನವಾಗಿರ್ಬೇಕು ಪ್ರದೇಶ. ಅದನ್ನು ನೀವು ಮೊದಲು ಅದನ್ನು ಆ ಜಾಗ ನೀವು ಮೊದಲು ಹಾರಿಸ್ಕೋಬೇಕು. ತದನಂತರ ಈ ಹನುಮಂತನ ಎದುರಿಗೆ ತುಪ್ಪದ ದೀಪ ಹಚ್ಚಿ ಇಟ್ಟು ಉರಿಸ್ತಾ ಇರಬೇಕು. ಅದನ್ನೇನು ಪೂಜೆ ಮಾಡ್ತಾ ಅಲ್ಲಿವರೆಗೂ ಈ ಒಂದು ತುಪ್ಪದ ದೀಪ ಹಚ್ಚಿ ಇಡಬೇಕಾಗುತ್ತೆ. ಅದೇ ರೀತಿ ನೀವು ಮತ್ತೆ ಇನ್ನೊಂದು ಇದಕ್ಕೆ ಮಾಡ್ಬೇಕಾದ್ರೆ ಏನಪ್ಪ ಅಂದರೆ, ಹನ್ನೊಂದು ದಿವಸ ಏನು ಮಾಡ್ತೀರಾ, ಹನ್ನೊಂದು ದಿವಸ ಅವತ್ತಿನ ಪೂಜೆ ಮಾಡೋ ತನಕ ಯಾರ ಹತ್ರ ಕೂಡ ಏನು ಮಾತಾಡ್ಕೂಡ್ದು, ಮೌನ ವ್ರತನ ಪಾಲಿಸ್ಬೇಕು. ರಾತ್ರಿ ಪೂಜೆ ಮತ್ತು ನೀವು ಪೂಜೆ ಎಲ್ಲ ಮುಗಿದ ನಂತರ ಅಲ್ಲೇ ನೀವು ಮಲ್ಕೋಬೇಕಾಗುತ್ತೆ. ಯಾಕೆ ನೀವು ಬ್ರಹ್ಮ ಬ್ರಹ್ಮಚಾರುತ ನೀವು ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಹೋಗಿ ಮಲ್ಗುವಂಗಿಲ್ಲ. ನೀವು ಅಲ್ಲೇ ಆ ಒಂದು ಆ ಸ್ಥಳದಲ್ಲಿ ಏನಿರುತ್ತೋ ಆ ಸ್ಥಳದಲ್ಲೇ ನೀವೇನು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದೀರಾ ಹನುಮಂತನ, ಅಲ್ಲೇ ನೀವು ಮಲಗಬೇಕಾಗುತ್ತೆ. ಇದೇ ರೀತಿ ಹನ್ನೊಂದು ದಿನಗಳ ತನಕ ನೀವು ಪೂಜೆ ಮಾಡಿ ಬರ್ತಾ ಒಂದು ಸಲ್ಲಿಸ್ತೀರ. ಒಂದು ನೀವು ಪೂಜೆ ಏನಿರುತ್ತೆ ಹನ್ನೊಂದು ದಿನಗಳ ಕಾಲ ನೀವು ಪೂಜೆ ಮಾಡ್ತಾ ಇರ್ತೀರ. ಆವಾಗ ಆ ಒಂದು ಹನುಮಂತ ಅಥವಾ ಮಾರುತಿ ನಿಮಗೆ ಪ್ರಸನ್ನನಾಗ್ತಾನೆ. ಪ್ರಸನ್ನಾಗಿ ನಿಮ್ಮ ಭವಿಷ್ಯದಲ್ಲಿ ನಿಮಗೇನು ಬೇಕೋ, ಯಾವುದು ಬೇಕಾಗಿದೆ, ನೀವೇನು ಅನ್ನೋದು ನಿಮಗೆ ಅವನಿಂದನೇ ನಿಮ್ಮ ಒಂದು ಜೀವನದ ಪ್ರಶ್ನೆಗಳಿಗೆ ಉತ್ತರ ಕೂಡ ಸಿಗುತ್ತೆ. ಬೇಕಾ ಇದು ಒಂದು ಅದ್ಭುತವಾದಂಥ, ಅಂದರೆ ಯಾರು ಪೂಜೆ ಮಾಡಿರ್ತಾರೋ ಅವ್ರಿಗೆ ಈ ಒಂದು ಕನಸಿನ ಮುಖಾಂತರ ಆಗ್ಬೋದು, ಬೇರೆ ಒಂದು ಮುಖಾಂತರ ಆಗ್ಬೋದು, ಯಾವುದೋ ಒಂದು ರೂಪದಲ್ಲಾಗ್ಬೋದು, ನಿಮ್ಮ ಜೀವನದ ಒಂದು ಭವಿಷ್ಯತ್ತಿಗೆ ಆತನಿಂದಲೇ ನಿಮಗೆ ಒಂದು ಪ್ರಶ್ನೆಗಳಿಗೆ ಉತ್ತರ ಕೂಡ, ನಿಮ್ಮ ಜೀವನದ ಒಂದು ಪ್ರಶ್ನೆಗೆ ಉತ್ತರ ಕೂಡ ಸಿಗುತ್ತೆ. ಅವನು ಬಂದು ಯಾವುದೋ ಒಂದು ರೂಪದಲ್ಲಿ, ಕನಸು ರೂಪ ಇರ್ಬೋದು, ಬೇರೆಯವರ ರೂಪದಲ್ಲಿ ಇರ್ಬೋದು, ಬಂದು ನಿಮಗೆ ಒಂದು ಭವಿಷ್ಯದ ರೂಪನ, ಒಂದು ಜೀವನದ ಒಂದು ಪ್ರಶ್ನೆಗೆ ನಿಮಗೆ ಒಂದು ಉತ್ತರ ಕೊಡುತ್ತೆ. ಮತ್ತು ಮುಂದಕ್ಕೆ ನೀವು ಹೆಂಗಾಗಬೇಕು, ಏನಾಗಬೇಕು ಅಂತ ನೀವು ಕೇಳಿಕೊಂಡು ಪ್ರತಿದಿನ ಮಲ್ಕೊಂಡಾಗ ನಿಮಗೆ ಏನಾಗಬೇಕು ಅಂತ ಕೇಳ್ಕೊಂಡು ನೀವು ಮಲ್ಕೊಳ್ತಾ ಇದ್ದಾಗ ಅವನು ಆ ಹನ್ನೊಂದು ದಿನಗಳ ಪೂಜೆ ನಂತರ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಆ ನಿಮ್ಮ ಉತ್ತರಕ್ಕೆ, ಪ್ರಶ್ನೆಗೆ ಉತ್ತರ ಸಿಕ್ಕುತ್ತೆ. ಆದರೆ ಮಾಡೋ ರೀತಿಯಲ್ಲಿ ಸರಿಯಾಗಿರಬೇಕು. ನೀವು ಯಾವುದೇ ರೀತಿಯಲ್ಲಿ ಬ್ರಹ್ಮಚರ್ಯ ಪಾ ಪಾಲನೆ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ನಿರ್ಜನವಾದ ಸ್ಥಳ ಅಂತೇಳಿ, ಯಾಕೆ ಸಂಸಾರದ ಯಾವುದೇ ಆಗಲಿ ಅಲ್ಲಿ ನಿಮಗೆ ತೊಂದರೆ ಆಗಬಾರ್ದು, ಯಾರದೇ ಮಾತು ನಿಮಗೆ ಕೇಳಿಸ್ಬಾರ್ದು. ಅದರಿಂದನೇ ಇದು ಮೌನ ವ್ರತ ಅಂತ ಕೂಡ ಹೇಳಿದ್ದಾರೆ. ಇದಕ್ಕೇನು ದೊಡ್ಡದಾಗಿಲ್ಲ, ನಿಮಗೆ ಬೆಲ್ಲ ಮುಖ್ಯವಾಗಿ ಬೇಕಾದ್ರೆ ಇನ್ನೂ ಹೆಚ್ಚಿಗೆ ಇಡ್ತೀಯ ಅಂತ ಕೂಡ ಹೆಚ್ಚಿಗೆ ಪ್ರಸಾದಗಳು, ಸಿಹಿ ಪದಾರ್ಥ, ಇಲ್ಲಿ ಬೇರೆದಲ್ಲ, ಸಿಹಿ ಪದಾರ್ಥ ಪದಾರ್ಥಗಳನ್ನು ಕೂಡ ಇಡ್ಬೋದು. ಎಲೆ ಅಡಿಕೆ, ಗಂಧ, ಧೂಪ, ದೀಪ, ಅದನ್ನ ಮಾಮೂಲಿ ಏನು ಪೂಜೆ ಮಾಡ್ತೀರೋ ಅದೇ ರೀತಿ ಎಲ್ಲ ಪೂಜೆ ಮಾಡಿ ನೀವು ಒಂದು ಹನುಮಂತನಿಗೆ ಪೂಜೆ ಮಾಡಿದಾಗ ಹನುಮಂತ ನಿಮಗೆ ಇಂಥ ಒಂದು ಸೌಭಾಗ್ಯವನ್ನು ಕೊಡ್ತಾನೆ. ಇದು ಭಾಳ ಒಂದು ಅದ್ಭುತವಾದಂಥ ಮಂತ್ರ. ಇದನ್ನು ನಿಮ್ಮಲ್ಲಿ ಇನ್ನೂ ಯಾರಾದರೂ ಕಷ್ಟದಲ್ಲಿರೋರಿಗೆ ಅವ್ರಿಗೆಲ್ಲ ಒಂದು ಶೇರ್ ಮಾಡಿ ಹೇಳಿ, ಅವ್ರಿಗೂ ಕೂಡ ಹೇಳಿ, ಅವರು ಕೂಡ ಒಂದು ಮಾಡ್ಕೊಂಡು ಇದನ್ನು ಅಭಿವೃದ್ಧಿ ಹೊಂದಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಹೊಸ್ದಾಗಿ ನನ್ನ ಒಂದು ವಿಡಿಯೋ ನೋಡ್ತಾ ಇರ್ತಾರೋ ಅವರು ಸಬ್ಸ್ಕ್ರೈಬರ್ ಆಗಿ ನಾನು ಮಾಡಿದಂಥ ವಿಡಿಯೋ ತಕ್ಷಣ ನಿಮ್ಮ ಕೈ ಸೇರುತ್ತೆ ಅಂತ ಹೇಳ್ತಾ ವೀಕ್ಷಕರೇ.